Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಮ್ಮ ಶಾಪು ಲೊಕೇಟ್ ಆಗಿರೋದು ಮೊದಲನಾಗೆ ವಿಳಾಸನ ತಿಳಿಸ್ಕೊಡ್ತೇನೆ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದೊಂದು ಪಂಚಲೋಹದಲ್ಲಿ ಇರುವಂಥ ಲಾಂಗ್ ಹಾರಗಳಂತಲೇ ಹೇಳ್ಬೋದು. ಇದೆಲ್ಲ ಸ್ಟೋನ್ ಬೇಸಲ್ಲಿ ಮತ್ತು ಪರ್ಲ್ ಬೇಸಲ್ಲಿ ಬರುವಂಥ ಹಾರಗಳಂತಲೇ ಹೇಳ್ಬೋದು. ಎಸ್, ಬನ್ನಿ ಇವತ್ತಿನ ಕಲೆಕ್ಷನ್ಸಲ್ಲಿ ಯಾವ ರೀತಿ ಹಾರ ಇದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಇದು ಬಂದು ಮೊದಲನೇದಾಗಿ ಪೆಂಡೆಂಟ್ನ ಶೋ ಮಾಡ್ತೀನಿ. ಇದಂತೂ ಇಲ್ಲಾಂದರೆ ಒಂದು 4th time 5th times ಮಾಡಿಸಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಇದು ಸ್ಯಾರಿಗಳ ಮೇಲೆ ಹಾಕ್ಲಿಕ್ಕಂತೂ ಒಳ್ಳೆ ಔಟ್ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಎಲ್ಲ ತೊಗೊಂಡಿರೋರು ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ ತೊಗೊಂಡಿರೋರಿಗೆ. ಸೊ ಆ ಥರ ಒಂದು ಫಿನಿಶಿಂಗಲ್ಲಿ ಲುಕ್ಕಲ್ಲಿ ಇರುವಂತಹ ಈ ಒಂದು ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಹಾರ ಅಂತಲೇ ಹೇಳ್ಬೋದು, ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಇದ್ರದ್ದು ಪ್ರೈಸು ಕೂಡ ಎಕ್ಸ್ಪೆನ್ಸಿವೇ ಇರುತ್ತೆ, ನಿಮಗೆ 5+ ಇರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಇದು ವೇರ್ ಮಾಡಿದ್ರೆ ಇದು ಸ್ಯಾರಿಗಳ ಮೇಲೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರದ ಹಾರಗಳನ್ನ ಯಾರಿಗಾರು ಬೇಕು ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಎಸ್ ನೋಡ್ತಿದ್ದೀರಲ್ಲ, ಈ ಟೈಪಲ್ಲಿ ಬರುತ್ತೆ. ಇದೆಲ್ಲ ಸ್ಯಾರಿಗಳ ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಇದು ಆ್ಯಕ್ಚುಲಿ ಇದು ಡ್ರೆಸ್ಗೂ ಈ ಸರಕ್ಕೂ ಮ್ಯಾಚ್ ಆಗ್ತಾ ಇಲ್ಲ, ಹಾಗಾಗಿ ನಿಮ್ಗೆ ಔಟ್ಲುಕ್ ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ. ಬಟ್ ಟ್ರೆಡಿಷನಲ್ ಲುಕ್ಕಲ್ಲಿ ಒಳ್ಳೆ ಬಾರ್ಡರ್ ಸೀರೆ ಹಾಕಿ ಈ ಥರದ ಚೈನ್ಗಳು ಹಾಕ್ಬಿಟ್ರೆ ಒಳ್ಳೆ ಲುಕ್ ಕೊಡುತ್ತೆ. ಆ ಥರದ ಹಾರಗಳು ನಿಮ್ಗೆ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಳ್ತೀವಿ ಅಂದರೂ ಕೂಡ ನೀವು ಶಾಪಿಗಾರ ವಿಸಿಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ತುಂಬ ಜನ ಟ್ರಸ್ಟ್ ಮಾಡಿ ಬೈ ಮಾಡ್ತೀರ, thank you so much ಅಂತ ಹೇಳ್ತೀನಿ. ನಿಮ್ಮ ಟ್ರಸ್ಟು ಯಾವಾಗಲೂ ಹೀಗೆ ಇರಲಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದಕ್ಕೆ ಮ್ಯಾಚಿಂಗ್ ಆಗಿ ಕಾಂಬಿನೇಷನ್ಸ್ ಆಗಿ ನೆಕ್ಲೆಸ್ ಕೂಡ ಇದೆ, ಅದು ಕೂಡ ತೋರಿಸ್ತೇನೆ ನೆಕ್ಲೆಸ್ಸು. ಸೊ ನೀವು ಕಾಂಬಿನೇಷನ್ ಬೇಡ, ನನಗೆ ಲಾಂಗ್ ಬೇಡ, ಶಾರ್ಟೇ ಸಾಕು ಅಂದರೂ ಕೂಡ ಶಾರ್ಟಲ್ಲಿ ಕೂಡ ತೊಗೊಳ್ಬೋದು. ಶಾರ್ಟ್ನು ವೇರ್ ಮಾಡಿ ಶೋ ಮಾಡ್ತೇನೆ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಹಾಗೆ ಜಸ್ಟ್ ರಫ್ ಆಗಿ ನಾನು ಶೋ ಮಾಡ್ತಾ ಹೋಗ್ತೇನೆ. ನೋಡಿ, ಈ ಟೈಪ್ ಬರುತ್ತೆ. ವೇರ್ ಮಾಡಿದ್ರೆ ನಿಮಗೆ ಈ ಥರ ಲೂಸ್ ಈ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಒಳ್ಳೆ ಕಾಂಬಿನೇಷನ್ ಆಪೋಸಿಟ್ ಕಲರ್ ಸ್ಯಾರಿ ಹಾಕಿ ನಾವು ವೇರ್ ಮಾಡಿದ್ರೆ ಈ ಥರದ ನೆಕ್ಲೆಸ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪಂಚಲೋಹದ ಆಗಿರೋದ್ರಿಂದ ಲೈಫ್ ಲಾಂಗ್ ಇಟ್ಕೋಬೋದು. ನಾವು ನೀಟಾಗಿ ಪ್ರಿಸರ್ವ್ ಮಾಡಿಟ್ರೆ ತುಂಬ ದಿನ ಬಾಳಿಕೆ ಬರೋವಂಥದ್ದು. ಸೇಮ್ ಕಾಂಬಿನೇಷನ್ ಆಗಿ ಜುಮ್ಕಾ ಹಾಕ್ತೀರಾ ಅಥವಾ ಓಲೆಗಳು ಹಾಕ್ತೀರಾ, ಇದಕ್ಕೆ ಜುಮ್ಕಾಗಳು ಕೂಡ ಸಿಗುತ್ತೆ. ಜುಮ್ಕಾ ಬೇಡ ಅಂತಂದರೆ ಸ್ಟಡ್ಗಳಿರುತ್ತೆ, ಇಲ್ಲಾಂದರೆ ಅದಕ್ಕೆ ಕೆಳಗಡೆ ಡ್ರಾಪ್ಸ್ ಟೈಪಲ್ಲಿ ಕೂಡ ಬರುತ್ತೆ. ಸೊ ನೀವು ಯಾವ ರೀತಿ ನೋಡ್ಕೊಂಡು ಹಾಕ್ಕೊಳ್ತೀರಾ ಆ ಥರ ಹಾಕ್ಕೊಳ್ಬೋದು. ಅದೇ ರೀತಿಯಾಗಿ ಜಸ್ಟ್ ಒಂದು ಪ್ಲೈನ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಸ್ಟಾಕ್ ಬಂದು ಅಪ್ಡೇಟ್ ಮಾಡೋಕ್ಕಾಗಿಲ್ಲ ನೋಡಿ.
ಈ ಒಂದು ಡಿಸೈನಲ್ಲೂ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಫಸ್ಟ್ ಡಿಸೈನ್ನ ನೋಡ್ಕೊಳ್ಳಿ, ನಾನು ಜಸ್ಟ್ ಹಾಗೆ ತೋರಿಸ್ತಾ ಹೋಗ್ತೇನೆ. ಈ ಟೈಪಲ್ಲಿ ಬರುತ್ತೆ. ಇದು ಕೂಡ ನಿಮಗೆ ರೂಬಿ ಸ್ಟೋನ್ ಮತ್ತು ಪರ್ಲಲ್ಲಿ ಬಂದಿರೋ ಅಂಥದ್ದು ಕಾಂಬಿನೇಷನ್ ಆಗಿ. ಲಾಂಗ್ ಬೇಡ ಅಂದರೆ ಶಾರ್ಟು ಹಾಕೋಬೋದು, ಶಾರ್ಟ್ ಬೇಡ ಅಂದರೆ ಲಾಂಗ್ ಹಾಕೋಬೋದು. ಅದೇ ರೀತಿಯಾಗಿ ನಿಮಗೀಗ ವೈಟ್ ಸ್ಟೋನಲ್ಲಿ ಇರುವಂತಹ ಒಂದು ಮ್ಯಾಂಗೋ ಬಾರ್ಡ್ರಲ್ಲಿ ಇರುವಂತಹ, ಸಾರಿ ಬಾರ್ಡ್ರ್ ಅಂತಿದ್ದೀನಿ, ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಒಂದು ಕಂಪ್ಲೀಟ್ ವೈಟ್ ಸ್ಟೋನ್ ಆಗಿರುತ್ತೆ. ಇದೆಲ್ಲ ಬಾರ್ಡರ್ ಸೀರೆಗಳಿಗೆ ಒಳ್ಳೆ ಹೈಲೈಟ್ ಕೊಡುತ್ತೆ. ಇಲ್ಲಾಂದರೆ ಮೈಸೂರು ಸಿಲ್ಕ್ ಸ್ಯಾರಿಗಳು ಹಾಕಿದಾಗಲೂ ಸಿಂಪಲ್ಲಾಗಿ ಒಂದು ಸಿಂಗಲ್ ಪ್ಲೀಟ್ ಮಾಡಿ ಈ ಥರ ನೆಕ್ಲೆಸ್ಗಳು ಹಾಕ್ಬಿಟ್ರು ಒಳ್ಳೆ ಲುಕ್ ಕೊಡುತ್ತೆ ಇದು. ನೋಡಿ, ಕ್ಲೋಸಪ್ಪಿಂದನೇ ಡಿಸೈನ್ ತೋರಿಸ್ತಾ ಇದ್ದೀನಿ. ಎರಡು ಸೈಡು ನಿಮಗೆ ಪಿಕಾಕ್ ಪೆಂಡೆಂಟ್ ಬಂದಿರುತ್ತೆ, ಈ ಟೈಪಲ್ಲೇ ಇರುತ್ತೆ. ತುಂಬ ಚೆನ್ನಾಗೈತೆ. ಸ್ಟೋನ್ ಅಂತ ಹೇಳಿದರೆ ಲೈಫ್ ಲಾಂಗ್ ಇಟ್ಕೋಬೋದು, ನೀಟಾಗಿ ಇಟ್ಕೊಂಡ್ರೆ. ಸೊ ಇದು ಬಂದು ನಿಮಗೆ ಕಂಪ್ಲೀಟ್ ಲಾಂಗ್ ಸೆಟ್ಟಲ್ಲಿ ನಿಮಗೆ ಆಗಲೇ ನಾನು ಪರ್ಲು ಮತ್ತು ರೂಬಿನಲ್ಲಿ ತೋರಿಸಿದ್ನಲ್ಲ, ಅದೇ ರೀತಿಯಾಗಿ ನಿಮಗೆ ವೈಟ್ ಸ್ಟೋನಲ್ಲಿ ಬಂದಿರೋ ಅಂಥದ್ದು. ಸೊ ಡಿಸೈನ್ನ ನೋಡ್ತಾ ಇರ್ಬೋದಲ್ಲ, ಇದು ಪೆಂಡೆಂಟ್ ಇತ್ತು, ಎರಡು ಸೇಮೇ ಬರುತ್ತೆ, ಬಟ್ ಅದು ರೂಬಿ ಬಂದಿರುತ್ತೆ. ಇದು ಕಂಪ್ಲೀಟ್ ನೋಡಿ, ಇದು ಕಂಪ್ಲೀಟ್ ವೈಟ್ ಇರುತ್ತೆ, ಇದು ರೂಬಿ ಮತ್ತು ಪರ್ಲ್ ಇರುತ್ತೆ. ನಿಮಗೆ ಅದು ಬೇಕಂದರೆ ಅದು ತಗೋದು. ಇದು ಕಂಪ್ಲೀಟ್ ಸ್ಟೋನ್ ಬೇಸ್ಡ್ ಆಗಿರುತ್ತೆ. ಇದಕ್ಕೆ ನಿಮಗೆ ಮ್ಯಾಚಿಂಗ್ ಆಗಿ ಇಯರಿಂಗ್ಸ್ ಕೂಡ ಸಿಗುತ್ತೆ ಸಪ್ರೇಟಾಗಿ. ಈ ಥರ ಬೇಡ ಅಂತಂದರೆ ಬೇರೆ ಥರದ ಡ್ರಾಪ್ಸು ಕೂಡ ಇರುತ್ತೆ. ಬಟ್ ನನ್ನ ಮುಖಕ್ಕೆ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಬಟ್ ಇದೆಲ್ಲ ಸ್ಯಾರಿಗಳು ಹಾಕಿ ದೊಡ್ಡ ದೊಡ್ಡ ಓಲೆ ಹಾಕೋರ್ಗಂತೂ ಬ್ಯೂಟಿಫುಲ್ ಡಿಸೈನ್ ಇದೆ. ಸೊ ಇದರಲ್ಲಿ ನಿಮಗೆ ಕ್ಲೋಸಪ್ಪಿಂದ ಡಿಸೈನ್ ಕೂಡ ಶೋ ಮಾಡ್ತೇನೆ ನೋಡಿ. ಈ ಟೈಪ್ ಬರುತ್ತೆ. ಇದೆಲ್ಲ ಟ್ರೆಡಿಷನಲ್ ಸ್ಟೈಲ್ ಆದರೂ ಒಳ್ಳೆ ಟ್ರೆಂಡಿಂಗಲ್ಲಿರೋ ಅಂಥ ಒಂದು ಲೈಫ್ ಲಾಂಗ್ ಇಟ್ಕೊಳ್ಳೋ ಅಂಥ ಒಂದು ಸರ ಅಂತಲೇ ಹೇಳ್ಬೋದು, ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಈ ಥರದ ಹಾರಗಳು ಕಾಂಟ್ರಾಸ್ಟಿಗೆ ಸ್ಯಾರಿಗಳಿಗೆ ಹಾಕಿದಾಗ ಒಳ್ಳೆ ಲುಕ್ ಕೊಡುತ್ತೆ ಇದು. ಹಬ್ಬಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲೆಲ್ಲ ಹಾಕಿದಾಗ ನೋಡಿ ಈ ಟೈಪಲ್ಲಿ ಬರುತ್ತೆ. ಕ್ಲೋಸಪ್ಪಿಂದ ತೋರಿಸ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ, ಈ ಟೈಪಲ್ಲೂ ಕೂಡ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಕ್ಲೋಸಪ್ ಇಂದ ಸ್ಕಿನ್ ಟೋನ್ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದ್ರ ಈ ಟೈಪಲ್ಲಿ ಬರುತ್ತೆ.
ಈ ಥರದ ಹಾರಗಳು ಬೇಕು ಅಂದರೂ ಬೈ ಮಾಡ್ಬೋದು. ಮತ್ತೊಂದು ನಿಮಗೆ ಪರ್ಲ್ ಮತ್ತು ರೂಬಿ ಸ್ಟೋನಲ್ಲಿ ಬಂದಿರೋ ಅಂಥ ಹಾರ ಅಂತಲೇ ಹೇಳ್ಬೋದು. ಇದು ಕೂಡ ನಿಮಗೆ ಪಿಕಾಕ್ ಡಿಸೈನಲ್ಲಿರೋದ್ರಿಂದ ಲುಕಿಂಗ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಡಿಫ್ರೆಂಟ್ ಡಿಸೈನ್ ಇದೆ, ಎಲ್ಲವೂ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಇದು ಡಬಲ್ ಬಾತ್ ಇರುತ್ತೆ. ಇದು ಬಂದು ಡಿಫ್ರೆಂಟ್ ಇದೆ, ಚೈನ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಈ ಥರದ್ರಲ್ಲಿ ಬೇಕು ಅಂತ ಹೇಳಿದರೆ ಇದನ್ನು ನೀವು ಪರ್ಲ್ ಹಾರಗಳಿಗೆ ಅಥವಾ ಚೈನ್ಗಳಿಗೆ ಎಲ್ಲದಕ್ಕೂ ಹಾಕೋಬೋದು ಈ ಥರದ್ದು ಪೆಂಡೆಂಟ್ಗಳು ತೊಗೊಂಡ್ರು. ಇಲ್ಲ ಅಂತಂದರೆ ಕಂಪ್ಲೀಟ್ ನೀವು ಇದೇ ಥರ ಸ್ಟೋನಲ್ಲೇ ಹಾಕೊಳ್ತೀವಿ ಅಂದರೂ ಕೂಡ ಇದೇ ಥರ ಸ್ಟೋನಲ್ಲೂ ಕೂಡ ವೇರ್ ಮಾಡ್ಬೋದು.
ನೋಡ್ತಾ ಇರ್ಬೋದಲ್ಲ, ಇದು ಬಂದು ಡಿಫ್ರೆಂಟ್ ಡಿಸೈನಲ್ಲಿ ಇರುತ್ತೆ. ವೈಟ್ ಬೇಕಂದರೆ ಕಂಪ್ಲೀಟ್ ವೈಟ್ ಬೇಕಂತಂದರೆ ಮ್ಯಾಚಿಂಗ್ ಮ್ಯಾಚಿಂಗ್ ವೈಟ್ ನೆಕ್ಲೆಸ್ಸು ಇದು ಎಲ್ಲ ಸಿಗುತ್ತೆ. ನಿಮಗೆ ರೂಬಿ ಬೇಕು, ರೂಬಿ ಸ್ಟೋನು ಮತ್ತು ಪರ್ಲಲ್ಲಿ ಬೇಕು ಅಂದರೂ ಕೂಡ ಇದು ಕೂಡ ಚೆನ್ನಾಗಿರುತ್ತೆ. ಪ್ರೈಸು ಕೂಡ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಇದೆಲ್ಲ ಪಂಚಲೋಹದ ಇರುತ್ತೆ ಮತ್ತು ಗೋಲ್ಡ್ ರೈಟ್ ಸಿಲ್ವರ್ ರೈಟು ಅಪ್ ಆಗಿರೋದ್ರಿಂದ ನಮಗೂ ರೈಟು ಸ್ವಲ್ಪ ಅಪ್ ಆಗಿರುತ್ತೆ. ಸೊ ಇದಕ್ಕೂ ನಾವು ಗೋಲ್ಡು ಸಿಲ್ವರ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ ರೈಟು ಕೂಡ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಸೊ ಇದಕ್ಕೂ ನೀವು ಕಾಂಬಿನೇಷನ್ ಆಗಿ ಅದರದ್ದೇ ಆದ ನೆಕ್ಲೆಸ್ಗಳು ಕೂಡ ಇರುತ್ತೆ, ನೀವು ಅದನ್ನು ಕೂಡ ಹಾಕೋಬೋದು. ನೋಡಿ, ಇದು ಸಿಂಪಲ್ಲಾಗಿ ಎಲಿಗೆಂಟ್ ಆಗಿದೆ, ತುಂಬ ಚೆನ್ನಾಗೈತೆ. ಇದಕ್ಕೆ ಸೇಮ್ ಡಿಸೈನಲ್ಲಿ ಶಾರ್ಟು ಮತ್ತು ಮಾಟಿಗಳು ಮತ್ತು ಇಯರಿಂಗ್ಸ್ಗಳು ಎಲ್ಲ ಸಿಗುತ್ತೆ ಇದರಲ್ಲೂ ಕೂಡ. ಇದು ಕೂಡ ಒಂದು ಸಿಂಪಲ್ಲಾಗಿ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ನನಗೆ ಲಾಂಗ್ ಬೇಡ, ಸ್ವಲ್ಪ ಶಾರ್ಟ್ ಆಗಿರಲಿ, ಸ್ವಲ್ಪ ಡಿಫ್ರೆಂಟಾಗಿ ಸಿಂಪಲ್ ಆಗಿರಲಿ ಅಂದರು ಈ ಒಂದು ಚೈನ್ನ ಬೈ ಮಾಡ್ಬೋದು. ಇದು ಡಿಸೈನ್ನ ಕ್ಲೋಸಪ್ಪಿಂದ ತೋರಿಸ್ತೇನೆ ನೋಡಿ. ಈ ಥರ ಬರುತ್ತೆ ಡಿಸೈನ್ ನಿಮಗೆ ಪೆಂಡೆಂಟು. ಇನ್ನು ಚೈನ್ ಬಂದು ನಿಮಗೆ ಈ ಥರ ಒಂದು ಸ್ಟೋನ್ ಬಂದು ಒಂದು ಪರ್ಲ್ ಬರುತ್ತೆ. ಇಲ್ಲಿ ಸ್ಟೋನ್ ಬಂದರೆ ಇಲ್ಲಿ ಪರ್ಲ್ ಬರುತ್ತೆ. ಇದು ಸಿಂಪಲ್ ಆಗಿ ಇದು ಮ್ಯಾಚಿಂಗ್ ಆಗಿ ಮಾಟಿಗಳು ಕೂಡ ಸಿಗುತ್ತೆ, ನೆಕ್ಲೆಸ್ಸು ಕೂಡ ಸಿಗುತ್ತೆ. ನೀವು ಆರಾಮ್ಸೆ ಮ್ಯಾಚಿಂಗ್ ಮ್ಯಾಚಿಂಗ್ ಆದರೂ ತೊಗೋಬೋದು, ಒಂದು ಸೆಟ್ ಕೊಂಬೋ ಥರನಾದ್ರು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಒಂದೊಂದೇ ಸಿಂಗಲೇ ತೊಗೊಳ್ತೀವಿ ಅಂದರೂ ಕೂಡ ತೊಗೊಳ್ಬೋದು, ಸಿಂಗಲ್ ಕೂಡ ಕೊಡ್ತೇವೆ. ಸೊ ಇದನ್ನು ವೇರ್ ಮಾಡಿ ಶೋ ಮಾಡ್ತೇನೆ. ಈ ಚಿನ್ನದ್ರಲ್ಲಿ ಏನಾದ್ರು ನಾವು ಲಾಂಗ್ ಚೈನ್ಗಳು ಮಾಡಿದ್ರೆ ಎಷ್ಟು ಅಗಲ ಬರುತ್ತೆ ಅಷ್ಟೇ ಅಗಲ ಇದು ಬರೋದು. ಸಿಂಪಲ್ಲಾಗಿ ಎಲಿಗೆಂಟ್ ಆಗಿದೆ. ಬಟ್ ಈ ಡ್ರೆಸ್ ಮೇಲೆ ಆ್ಯಕ್ಚುಲಿ ಔಟ್ಫಿಟ್ ಸರಿಯಾಗಿಲ್ಲ ಅಂದ್ಕೊಳ್ತೀನಿ ಇದಕ್ಕೆ, ಈ ವಿಡಿಯೋಗೆ. ಸೊ ನೋಡಿ, ಈ ಟೈಪಲ್ಲಿ ಬರುತ್ತೆ. ಇದು ಬ್ಯಾಕಲ್ಲಿ ಸರಿ ಹಾಕಬೇಕು ನಾನು. ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ರಲ್ಲಿ ನಿಮಗೆ ತುಂಬ ಹಾಶ್ ಬೇಡ, ನನಗೆ ಬ್ರಾಡ್ ಬೇಡ, ಸ್ವಲ್ಪ ಸಿಂಪಲ್ ಆಗಿರಲಿ ಅಂದರೆ ಡೆಫಿನೆಟ್ಲಿ ಈ ಒಂದು ಚೈನ್ನ ನೀವು ಆರಾಮ್ಸೆ ಬೈ ಮಾಡ್ಬೋದು. ಈ ಒಂದು ಸಿಂಪಲ್ ಪೆಂಡೆಂಟ್, ಈ ಪೆಂಡೆಂಟ್ಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಅಟ್ಯಾಚ್ ಕೂಡ ಮಾಡ್ಕೋಬೋದು. ಈ ಚೈನ್ಗೆ ಬೇರೆ ಪೆಂಡೆಂಟ್ ಕೂಡ ಹಾಕ್ಕೊಳ್ಬೋದು, ಆ ಥರದ ಆಪ್ಷನಲ್ ಕೂಡ ಇದೆ. ಸೊ ನೆಕ್ಸ್ಟ್ ಬಂದು ಒಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ. ಈ ಥರದಲ್ಲಿ ಇದಂತೂ ತುಂಬ ಟ್ರೆಂಡಿಂಗಲ್ಲಿ ವೈರಲ್ ಆಗ್ತಾರೆ ಅಂತ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈ ಥರದ ನೆಕ್ಲೆಸ್ಗಳು ನಿಮಗೆ ಯಾರಿಗಾರ ಬೇಕಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇದರಲ್ಲಿ ರೂಬಿ ಮತ್ತು ವೈಟ್ ಬಂದಿರುತ್ತೆ. ಅದೇ ರೀತಿಯಾಗಿ ನಿಮಗೆ ಕಂಪ್ಲೀಟ್ ವೈಟ್ ಸ್ಟೋನ್ದು ಇದೆ. ಇದಕ್ಕೆ ನೆಕ್ಲೆಸ್ ಅಂತ ಹೇಳ್ತೀವಿ. ಇದು ಬ್ಯಾಕ್ ಬಂದು ಈ ಟೈಪ್ ಇರುತ್ತೆ ನೋಡಿ, ಬ್ಯಾಕ್ ಈ ಟೈಪ್ ಇರುತ್ತೆ. ಫ್ರಂಟಲ್ಲಿ ನಿಮಗೆ ರೂಬಿ ಮತ್ತು ವೈಟ್ ಸ್ಟೋನ್ ಇರುತ್ತೆ. ಪೆಂಡೆಂಟ್ ಬಂದು ನಿಮಗೆ ಜಸ್ಟ್ ಒಂದು ಡಿಸೈನ್ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ ಡಿಸೈನ್ ವೈಸು, ಒಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ.
ಇದು ಪ್ರೈಸು ಕೂಡ, ಇದೆಲ್ಲ ಪ್ರೈಸ್ ಸ್ಟಾರ್ಟ್ ಆಗೋದು ನಿಮಗೆ 3000ಇಂದಲೇ ಸ್ಟಾರ್ಟ್ ಆಗೋದು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇದು. ನೆಕ್ಸ್ಟು ಅದರಲ್ಲೇ ನಿಮಗೆ ವೈಟ್ ಬಂದಿರುತ್ತೆ. ನಾನು ಆಗಲೇ ತೋರಿಸಿದ್ದು ಕಂಪ್ಲೀಟ್ ವೈಟ್ ಮತ್ತು ರೂಬಿ ಇತ್ತು. ಇದು ಬಂದು ಕಂಪ್ಲೀಟ್ ವೈಟ್ ಸ್ಟೋನ್ ಆಗಿರುತ್ತೆ. ಪೆಂಡೆಂಟು ಡಿಫ್ರೆಂಟ್ ಇರುತ್ತೆ. ಇದೆಲ್ಲ ಸ್ಟಿಫಾಗಿ ಒಳ್ಳೆ ಪಟ್ಟು ಸೀರೆಗಳು ಹಾಕಬೇಕು, ಸಖತ್ ಲುಕ್ ಕೊಡುತ್ತೆ ಇದು ಪಟ್ಟು ಸ್ಯಾರಿಗಳು ಹಾಕಿದ್ರೆ. ಅದರಲ್ಲೂ ನೀವು ವೈಟ್ ಸ್ಟೋನ್ ಮಾಟಿ ಇದು ಎಲ್ಲ ಹಾಕ್ಕೊಂಡು ವೇರ್ ಮಾಡಬೇಕು. ನೋಡಿ, ಈ ಟೈಪಲ್ಲಿ ಬರೋ ಅಂಥದ್ದು. ಸೊ ನಿಮಗೆ ವೈಟ್ ಬೇಕಂದರೆ ವೈಟ್ ತೊಗೋಬೋದು, ಇಲ್ಲ ರೂಬಿ ಬೇಕಂತಂದರೆ ರೂಬಿ ತೊಗೊಳ್ಬೋದು. ನಿಮಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ನಾನು ಆಗಲೇ ನಿಮಗೆ ವೈಟ್ ಸ್ಟೋನಲ್ಲಿ ಒಂದು ಲಾಂಗ್ ನೆಕ್ಲೆಸ್ನ ಶೋ ಮಾಡಿದ್ದೆ. ಅದರಲ್ಲೇ ನಿಮಗೆ ಡಿಫ್ರೆಂಟ್ ಡಿಸೈನ್ ಇದು. ನೀವು ಕೊನೆ ತನಕ ವಿಡಿಯೋ ನೋಡೋದಷ್ಟೇ ನೀವು ಡಿಸೈನ್ಗಳನ್ನ ನೋಡ್ತಾ ಹೋಗ್ಬೋದು. ನೋಡಿ, ಇದರಲ್ಲಿ ನಿಮಗೆ ಬಾತುಕೋಳಿನಲ್ಲಿ ಪರ್ಲು ಮತ್ತು ಇದರಲ್ಲಿ ತೋರಿಸಿದ್ದೆ. ಸೊ ಅದೇ ಇದರಲ್ಲಿ ಕಂಪ್ಲೀಟ್ ವೈಟ್ ಸ್ಟೋನು ನೋಡಿ, ಇದು ಪರ್ಲು ಮತ್ತು ರೂಬಿ ಸ್ಟೋನ್ ಇರುತ್ತೆ. ಇದು ಕಂಪ್ಲೀಟ್ ವೈಟ್ ಸ್ಟೋನ್ ಇರುತ್ತೆ. ಪ್ಯಾಟರ್ನ್ ಮಾತ್ರ ಸೇಮೇ ಇರುತ್ತೆ, ಡಿಸೈನ್ ಎಲ್ಲ ಸೇಮು, ಡಿಫ್ರೆಂಟ್ ಆಗಿದೆ. ವೈಟ್ ಬೇಕಂದರೆ ವೈಟ್ ತೊಗೋಬೋದು, ಇಲ್ಲ ರೂಬಿ ಬೇಕು ಅಥವಾ ಪರ್ಲ್ ಬೇಕಂದರೆ ಇದನ್ನಾದರೂ ತೊಗೋಬೋದು. ಎರಡು ಪ್ರೈಸು ಡಿಫ್ರೆಂಟ್ ಇರುತ್ತೆ. ಅದಕ್ಕೂ ಇದಕ್ಕೂ ಒಂದೊಂದು 600 700 ಡಿಫ್ರೆಂಟ್ ರೇಟ್ ಇರುತ್ತೆ. ಇದು ರೂಬಿ ಮತ್ತು ಪರ್ಲು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಕಂಪ್ಲೀಟ್ ವೈಟ್ ಸ್ಟೋನು ಸ್ವಲ್ಪ ಕಮ್ಮಿ ಇರೋ ಅಂಥದ್ದು. ನಾನು ಆಗಲೇ ತೋರಿಸ್ದಾಗೆ ನಿಮಗೆ ಅದಕ್ಕೆ ಕಾಂಬಿನೇಷನ್ಸ್ ಆಗಿ ನೆಕ್ಲೆಸ್ ಕೂಡ ಇದೆ. ಸೊ ನೀವು ಆಗಲೇ ನೋಡಿದ್ರಲ್ಲ, ಈ ಒಂದು ಮ್ಯಾಂಗೋ ಡಿಸೈನಲ್ಲಿ ಏನು ನೋಡಿದ್ರಿ, ಅದರಲ್ಲಿ ಪೆಂಡೆಂಟ್ ಚೇಂಜ್ ಇತ್ತು. ಇದು ಪೆಂಡೆಂಟು ಡಿಫ್ರೆಂಟ್ ಪೆಂಡೆಂಟ್ ಇರುತ್ತೆ ನೋಡಿ, ಇದು ಡಿಫ್ರೆಂಟ್ ಪೆಂಡೆಂಟ್ ಇದೆ. ಆ ಪೆಂಡೆಂಟ್ಗೂ ಈ ಪೆಂಡೆಂಟು ಡಿಫ್ರೆಂಟ್ ಇರುತ್ತೆ. ನೀವು ನೋಡಿಕೊಂಡು ಯಾವ ಪೆಂಡೆಂಟ್ ಬೇಕು ಚೂಸ್ ಮಾಡಿಕೊಂಡು ತೊಗೊಳ್ಬೋದು. ಇನ್ನು ಬ್ಯಾಕಲ್ಲಿ ನಿಮಗೆ ಬ್ಯಾಕಲ್ಲಿ ಕ್ಯಾಪ್ಸ್ ಎಲ್ಲ ಕ್ಲೋಸ್ ಇರುತ್ತೆ. ಇದು ನೋಡಿ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರು ಚಿನ್ನ ಅಲ್ಲ, ಚಿನ್ನದ ಥರನೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈ ಟೈಪಲ್ಲಿ ಬರುತ್ತೆ, ತುಂಬಾ ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಆಗಿ ಬ್ಯಾಂಗಲ್ಗಳು ಮತ್ತು ಸ್ಟಡ್ಗಳು ಎಲ್ಲ ಸೇಮ್ ವೈಟ್ ಅದರಲ್ಲೇ ಹಾಕಿದ್ರೆ ಒಳ್ಳೆ ರೆಡ್ ಕಲರ್ ಸ್ಯಾರಿಗಳು ಹಾಕ್ಬಿಟ್ಟು ಈ ಥರ ಸ್ಟೋನ್ನ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಇದರಲ್ಲಿ ಯಾವುದು ಇಷ್ಟ ಆಗುತ್ತೆ ಅಂತ ನೋಡಿಕೊಂಡು ಆರಾಮ್ಸೆ ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡ್ಬೋದು. ನಾನು ಆಗಲೇ ತೋರಿಸಿದಾಗೆ ವೈಟ್ ನೆಕ್ಲೆಸಲ್ಲಿ ಇದು ಬಂದು ಇನ್ನೊಂದು ಡಿಸೈನ್ ಇರುತ್ತೆ ನೋಡಿ. ಆಗಲೇ ತೋರಿಸಿದ್ದು ಪೆಂಡೆಂಟಲ್ಲಿ ಡಿಫ್ರೆಂಟ್ ಡಿಸೈನ್ ಇತ್ತು, ಇದು ಡಿಫ್ರೆಂಟ್ ಡಿಸೈನ್ ಇದೆ.
ನಿಮಗೆ ಯಾವ್ದು ಬೇಕು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೂ ಹೆವಿ ಗೇಜ್ದು ಕೂಡ ಇದೆ, ನೋಡ್ತಾ ಇರ್ಬೋದಲ್ಲ. ಇದಂತೂ ಸೂಪರ್ ಅಂದರೆ ಸೂಪರ್ ಐತೆ. ಚಿನ್ನನ ಮೇಯ್ಸೋ ಲೆವೆಲ್ಗಿದೆ ಇದಂತೂ, ಅಷ್ಟು ಚೆನ್ನಾಗಿದೆ ಇದೊಂದು ನೆಕ್ಲೆಸ್ ಅಂತೂ. ಇದರಲ್ಲಿ ಕಲರ್ಸ್ ಕಲರ್ಸ್ ಇತ್ತು, ರೂಬಿ ಕಲರು ಮತ್ತು green colour, navy blue colour ಎಲ್ಲ ಇತ್ತು ಇದರಲ್ಲಿ. ಬಟ್ ಸ್ಟಾಕ್ ಔಟ್ ಆಗಿದೆ. ಬಟ್ ಇರೋದನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದು ಒಂದು ವೈಟ್ ಸ್ಟೋನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವೈಟ್ ಸ್ಟೋನ್ ಬೇಕು ಯಾರಿಗಾರ ಬೇಕು ಅಂದರೆ ಬುಕ್ ಮಾಡ್ಕೋಬೋದು. ಇದಂತೂ
ಪ್ರೈಸ್ ಆಗಲಿ ಕ್ವಾಲಿಟಿ ವೈಸ್ ಆಗಲಿ ನೋ ಕಾಂಪ್ರಮೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು.
ಇದಕ್ಕೆ ನಿಮಗೆ ಸ್ಟಡ್ ಕೂಡ ಬರುತ್ತೆ ಮ್ಯಾಚಿಂಗ್ ಆಗಿ
ಮ್ಯಾಚಿಂಗ್ ಆಗಿ ಈ ಥರ ಸ್ಟಡ್ ಕೂಡ
ಬರುತ್ತೆ. ನೀವು ಇದನ್ನೆಲ್ಲ ಯಾವ ಥರ ಪ್ರಿಸರ್ವ್ ಮಾಡ್ಬೋದು ಅಂದರೆ, ಈ ಥರ ಕಾಟನ್ ಒಂದು ಬಾಕ್ಸಿಗೆ ಈ ಥರ ಕಾಟನಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಪ್ರಿಸರ್ವ್ ಮಾಡಿದ್ರೆ, ಇಲ್ಲ ಅಂದರೆ ಒಂದು 10-15 ವರ್ಷ ಎಲ್ಲ ನಾವು ಇರೋ ತನಕ ನೀಟಾಗಿ ಬಳಸ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಆ ಥರದ ನೆಕ್ಲೆಸ್ಗಳು. ಸೊ ಈ ಥರದಲ್ಲಿ ಪಂಚಲೋಹ ನೆಕ್ಲೆಸ್ಗಳು ಇನ್ನೂ ಒಂದಿಷ್ಟು ಕಲೆಕ್ಷನ್ಸಲ್ಲಿ ಬರ್ತಾ ಇದೆ, ಅದನ್ನು ಅಪ್ಡೇಟ್ ಮಾಡ್ತೀನಿ. ಬಟ್ ಇವತ್ತಿನ ಕಲೆಕ್ಷನ್ಸಲ್ಲಿ ಇಷ್ಟು ಕಲೆಕ್ಷನ್ಸಲ್ಲಿ ಪ್ರೆಸೆಂಟ್ ಅವೈಲೇಬಲ್ ಇದೆ. ಬೇಕು ಅಂದರು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆಗಲೇ ತೋರಿಸ್ದಾಗೆ ಈ ಥರ ನಿಮಗೆ ಚೈನ್ಗಳು ಕೂಡ ಇರುತ್ತೆ. ನಾವು ಅದಕ್ಕೆ ನೀವು ಯಾವ್ದಾರ ಪೆಂಡೆಂಟ್ನ ಚೂಸ್ ಮಾಡಿದ್ರೆ ಪೆಂಡೆಂಟ್ ಕೂಡ ಎಕ್ಸ್ಟ್ರಾ ಇರುತ್ತೆ ಇದರಲ್ಲಿ. ಸೊ ಯಾವ್ದಾರು ಚೂಸ್ ಮಾಡಿದ್ರೆ ಇದಕ್ಕೆ ಅಟ್ಯಾಚ್ ಮಾಡ್ಕೊಡ್ತೀವಿ. ಈ ಥರ ಎಕ್ಸ್ಟೆನ್ಷನ್ ಚೈನ್ ಕೂಡ ಇರುತ್ತೆ. ಸೊ ಒಂದು ಎಕ್ಸಾಂಪಲ್ ತೋರಿಸೇ ಬಿಡ್ತೀನಿ ತಾಳಿ. ನೋಡಿ, ಈ ಥರ ಪೆಂಡೆಂಟ್ ಚೈನ್ಗೆ ಪೆಂಡೆಂಟ್ಗಳಿರುತ್ತೆ. ನೀವು ಪೆಂಡೆಂಟ್ಗಳನ್ನ ಚೂಸ್ ಮಾಡಿದ್ರು ಕೂಡ ಹಾಕ್ಕೊಡ್ತೇವೆ. ಚೈನ್ಗಳು ಕೂಡ ಈ ಥರ ಎಕ್ಸ್ಟ್ರಾ ಇರುತ್ತೆ. ಸೊ ಬೇಕು ಅಂದರು ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಕಮೆಂಟಲ್ಲಿ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ ನಾನು ಪ್ರೈಸ್ನ ಮೆನ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಪ್ರತಿ ಸಲ ಅದನ್ನೇ ಹೇಳ್ತಾ ಇರ್ತೇನೆ, ಹೋಲ್ಸೇಲು ರಿಟೇಲ್ ಎರಡೂ ಇರೋದ್ರಿಂದ ಪ್ರೈಸ್ನ ಹೇಳೋದಿಲ್ಲ. ದಯವಿಟ್ಟು ನಿಮ್ಗೆ ಯಾವ್ದಾದ್ರು ಪ್ರಾಡಕ್ಟ್ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ನಾನು ಅದರ ಪ್ರೈಸ್ನ ಮೆನ್ಷನ್ ಮಾಡ್ತೇನೆ, ಎಕ್ಸಾಕ್ಟ್ ಪ್ರೈಸ್ ಏನೇನಿರುತ್ತೆ ಅಂತ ಹೇಳಿ. ಸೊ ಇವತ್ತಿನ ಕಲೆಕ್ಷನ್ಸಲ್ಲಿ ನಿಮಗೆ ಯಾವುದು ನೆಕ್ಲೆಸ್ ಇಷ್ಟ ಆಯಿತೋ ಇಲ್ಲ ಲಾಂಗ್ ನೆಕ್ಲೆಸ್ ಇಷ್ಟ ಆಯಿತೋ ನೋಡಿಕೊಂಡು ಬುಕ್ ಮಾಡ್ಕೋಬೋದು, ಇಲ್ಲ ಶಾಪಿಗೆ ವಿಸಿಟ್ ಮಾಡ್ಬೋದು. ಇನ್ನೂ ಯಾವ ರೀತಿ ವಿಡಿಯೋದಲ್ಲಿ <clears throat> ಸಾರಿ ಇನ್ನೂ ಯಾವ್ಯಾವ ರೀತಿ ಪ್ರಾಡಕ್ಟ್ಗಳು ನಿಮಗೆ
ಅಂತ ಹೇಳಿದರೆ ಆದಷ್ಟು ಆ ಥರ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ
ಯಾವ್ದಾದ್ರು ಒಂದಿಷ್ಟು ಕಲೆಕ್ಷನ್ಸ್ಗಳಲ್ಲಿ ಬೇಕು ಅಂದರೆ ಸೊ ಕಮೆಂಟ್ಸ್ ಮೂಲಕ ತಿಳಿಸಿ, ಈ ಥರ ಮಾಡಿಸ್ಕೊಡಿ ಅಂತ ಹೇಳಿ. ತುಂಬ ಜನ ಕರಿಮಣಿ ಮಂಗಲ ಚೈನಲ್ಲಿ ಕೇಳಿದ್ದೀರಾ, ಅದು ಕೂಡ ರೆಡಿ ಆಗ್ತಾ ಇದೆ. ಸಿಂಗಲ್ ಎಳೆಯಲ್ಲಿ ಮಿಡಲಲ್ಲಿ ಬಿಟ್ಟಾಕಿ ತುಂಬ ಗಟ್ಟಿಯಾಗಿ ಮಾಡಿಸ್ತಾ ಇರೋಂಥದ್ದು. ಸೊ ಈ ಥರದ ಕರಿಮಣಿ ಏನಿದೆ ಇದಕ್ಕೆ ನಿಮಗೆ ಮಿಡಲಲ್ಲಿ ಬಿಟ್ಟು ಹಾಕೋದ್ರಿಂದ ತುಂಬ ಗಟ್ಟಿ ಬರುತ್ತೆ. ಆ ಥರನೂ ಕರಿಮಣಿ ತುಂಬ ಜನ ಕೇಳ್ತಾ ಇದ್ರಿ ಅಂತ ತುಂಬ ಗಟ್ಟಿಯಾಗಿ ಮಾಡಿಸ್ತಾ ಇದ್ದೀನಿ. ಸೊ ಅದು ಮುಂದಿನ ದಿನಗಳಲ್ಲಿ ಹಬ್ಬ ಕಳೆದ್ಮೇಲೆ ಅದು ಬರುತ್ತೆ, ಅದು ಬಂದ ತಕ್ಷಣ ಅಪ್ಡೇಟ್ ಮಾಡ್ತೀನಿ. ತುಂಬ ಚೆನ್ನಾಗೈತೆ. ಕರಿಮಣಿನ ಲೈಕ್ ಮಾಡೋರು ಡೆಫಿನೆಟ್ಲಿ ಅದು ನಂದು ಸೇಮ್ ಗೋಲ್ಡ್ ಚೈನಲ್ಲಿರೋಂಥ ಚೈನ್ನೇ ಕಾಪಿ ಮಾಡಿ ಮಾಡಿಸಿರೋಂಥದ್ದು. ಆ ಒಂದು ಚೈನಲ್ಲಿ ಯಾರಿಗಾರ ಬೇಕು ಅಂತ ಹೇಳಿದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ಒಂದು 10 ಪೀಸಲ್ಲಿ ಟ್ರೈ ಮಾಡಿದ್ದೀನಿ ಅದರಲ್ಲಿ. ಸೊ ಬೇಕು ಅಂದರು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಬ್ಬ ಕಳೆದ ನೆಕ್ಸ್ಟ್ ಡೇಗೆ ಅಪ್ಡೇಟ್ ಮಾಡಿಕೊಡ್ತೇನೆ ಅದೊಂದು ಚೈನ್ನ. ಸೊ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much ಎಲ್ಲರಿಗೂ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ. ಯಾರೆಲ್ಲ ನಮ್ಮ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ತಿದ್ದೀರಿ, ಎಷ್ಟೋ ದೂರದಿಂದ ಬಂದು ಬೈ ಮಾಡ್ತಿದ್ದೀರ, ನಿಮ್ಮ ಟ್ರಸ್ಟ್ಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.